ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಇವತ್ತಿನ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಇಪ್ಪತ್ತೆರಡು. ಮನೆಗೆ ಬಂದ ಸೂರ್ಯನನ್ನು ಸ್ವಾಗತಿಸಿದ್ದು ತನ್ನ ತಂಗಿಯ ಕಣ್ಣೀರು. ಅಮ್ಮ ಕಾಲೇಜಿಗೆ ಕಳಿಸುವುದಿಲ್ಲ ಎಂದು ಬಿಕ್ಕಳಿಸಿ ಅಳುತ್ತಿರುತ್ತಾಳೆ. ಯಾಕಮ್ಮ ಹಾಗೆ ಹೇಳ್ತೀಯ, ಮೊದಲೇ ಹೆದರಿದ್ದಾಳೆ, ನಿನ್ನ ಮಾತು ಕೇಳಿ ಇನ್ನೂ ಹೆದರುತ್ತಾಳೆ ಎಂದರೆ ಅವಳು ಹೆದರಿದರೂ ಅಷ್ಟೇ. ಇವಾಗ ಆಗಿರುವ ರಾಮಾಯಣನೇ ಸಾಕು. ಇನ್ನು ಅವಳು ಕಾಲೇಜಿಗೆ ಹೋಗುವುದು ಬೇಡ, ಅವಳಿಗೆ ಈ ವರ್ಷ ಮದುವೆ ಮಾಡಿಬಿಡೋಣ ಎಂದು ಹೇಳಿ ರೀ ಶಾಸ್ತ್ರಿಗಳಿಗೆ ಹೇಳಿ ಯಾಕ ಯಾರಾದರೂ ಹುಡುಗ ಇದ್ರೆ ಹೇಳಲು ಎಂದು ಹೇಳುತ್ತಾ ಒಳಹೋದರು ಅನ್ನಪೂರ್ಣ. ಯಾಕಪ್ಪ ಅಮ್ಮ ಇಷ್ಟು ಹೆದರಿದ್ದಾರೆ? ಓದಲಿಲ್ಲ ಅಂದರೆ ಒಂದು ರೀತಿ ಕಾಲೇಜು ಬಿಡಿಸಬಹುದು. ಆದರೆ ಇವಳು ಕಾಲೇಜಿಗೆ ಫಸ್ಟ್ ಉತ್ತಮ ಶಿಕ್ಷಕಿ ಆಗಬೇಕು ಎನ್ನುವುದು ಇವಳ ಕನಸು. ನಾನೊಬ್ಬ ವಿದ್ಯಾವಂತನಾಗಿ ಅವಳ ವಿದ್ಯೆ ಕಸಿಯುವುದು ಸರಿಯಾ? ಮಗನ ಮಾತಿಗೆ ಏನು ಹೇಳುವುದು ತಿಳಿಯದೆ ಎದ್ದು ನಿಂತು, ನೋಡು ಸೂರ್ಯ, ನಿನ್ನಮ್ಮನ ಆರೋಗ್ಯದ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತು. ಈಗಾಗಲೇ ಎರಡು ಬಾರಿ ಎದೆ ನೋವು ಬಂದಿದೆ. ಅವಳ ಮೇಲೆ ಒತ್ತಡ ಹೇರಲಾಗುವುದಿಲ್ಲ. ನನಗೆ ನನ್ನ ಮಗಳ ಮಗಳ ಭವಿಷ್ಯ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ನಿನ್ನಮ್ಮನ ಆರೋಗ್ಯ. ಎಲ್ಲವನ್ನೂ ನಿನಗೆ ಬಿಟ್ಟಿದ್ದೇನೆ. ನೀನು ಏನೇ ನಿರ್ಧಾರ ತಗೊಂಡ್ರೂ ನನಗೆ ಒಪ್ಪಿಗೆ ಇದೆ. ಯೋಚನೆ ಮಾಡು ಎಂದು ಹೇಳಿ ಹೊರಗೆ ಹೋದರು ಧರ್ಮೇಗೌಡರು. ನೋಡು ಚಿನ್ನು, ಅಮ್ಮನಿಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ. ಅದಕ್ಕೆ ನನಗೆ ನಿನಗೆ ಏನಾಗುತ್ತೆ ಎನ್ನುವ ಭಯಕ್ಕೆ ಹಾಗೆ ಮಾತನಾಡುತ್ತಿದ್ದಾರೆ. ನೀನೇನು ಯೋಚನೆ ಮಾಡಬೇಡ, ನೀನು ರೆಸ್ಟ್ ಮಾಡು ಎಂದು ಅವಳನ್ನು ಕಳಿಸಿದ ನಂತರ ಯೋಚನೆಗೆ ಬಿದ್ದದ್ದು ಸೂರ್ಯ. ಕಿರಣ್, ನೀನು ಇವತ್ತು ಹೊರಡು, ನಾಳೆ ನಾನು ಬರ್ತೀನಿ. ನನ್ನಿಂದ ಸುಮ್ಮನೆ ನಿನಗೆ ತೊಂದರೆ ಸೂರ್ಯ ಹೇಳಿದರೆ, ಲೋ ಎಂಥ ತೊಂದರೆ ಇಲ್ಲ, ಹೇಗಿದ್ರೂ ಬಂದಿದ್ದೀವಿ, ಒಟ್ಟಿಗೆ ನಾಳೆ ಹೋಗೋಣ ಎಂದನು ಕಿರಣ್. ನಿಮ್ಮಪ್ಪ ಹೇಳಿದ್ರ ಬಗ್ಗೆ ಏನು ಯೋಚನೆ ಮಾಡಿದ್ದೀಯಾ ಎಂದು ಕಿರಣ್ ಕೇಳಿದರೆ, ಗೊತ್ತಿಲ್ಲ ಕಣೋ, ಏನೂ ಹೊಳಿತಿಲ್ಲ, ಯೋಚನೆ ಮಾಡಿ ತಲೆ ಸಿಡಿಯುತ್ತಿದೆ. ಅಮ್ಮನ ರೀತಿ ಯೋಚನೆ ಮಾಡಿದರೆ ಒಂದು ರೀತಿ ಸರಿ ಅನ್ಸುತ್ತೆ. ನಾನು ಊರಲ್ಲಿ ಇರಲ್ಲ, ಅವಳಿಗೆ ಏನಾದರೂ ತೊಂದರೆ ಆದರೆ ಅನ್ನೋ ಭಯ ಅಮ್ಮನಿಗೆ, ಅದಕ್ಕೆ ಯೋಚನೆಗೆ ಹಾಗೆ ಮಾತನಾಡುತ್ತಾರೆ ಎಂದನು ಸೂರ್ಯ. ನಿನಗೆ ಹೆಚ್ಚು ಸಮಯ ಇಲ್ಲ ಸೂರ್ಯ, ಯೋಚಿಸಿ ಬೇಗ ಒಂದು ನಿರ್ಧಾರಕ್ಕೆ ಬಾ ಎಂದು ಹೇಳಿ ರೂಮಿಗೆ ಹೋದನು ಕಿರಣ್. ಎದೆಯಲ್ಲಿ ಅವಳಿಗೋಸ್ಕರ ಒಂದು ಸುಂದರವಾದ ಗುಡಿ ಕಟ್ಟಿ ಪೂಜಿಸುತ್ತಿದ್ದೇನೆ. ಆದರೆ ನನ್ನ ಪ್ರೀತಿ ಹೇಳಲು ಆಗುತ್ತಿಲ್ಲ. ಇವಾಗ ಸೂರ್ಯನ ಬಳಿ ಮಾತನಾಡಿದರೆ ಅವನು ಒಪ್ಪುತ್ತಾನಾ ಗೊತ್ತಿಲ್ಲ. ಮೊದಲು ಅವಳು ನನ್ನ ಪ್ರೀತಿ ಒಪ್ಪಬೇಕು. ಅವಳಿಗೆ ಆದಷ್ಟು ಬೇಗ ತಿಳಿಸಬೇಕು. ಆದರೆ ಹೇಗೆ? ಫೋನ್ ಮಾಡಿ ಹೇಳೋಣ ಅಂದರೆ ಬೇಡ ಅನ್ನಿಸ್ತು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಬೇಕು. ನನ್ನ ಮೇಲಿನ ಪ್ರೀತಿ ಅವಳ ಕಣ್ಣಲ್ಲಿ ನೋಡಬೇಕು. ಆದರೆ ಯಾವಾಗ? ಇವಾಗ ನೋಡಿದರೆ ಮದುವೆ ಅಂತಾರೆ. ನಾನು ಏನು ಮಾಡಲಿ? ತಲೆ ಕೆಡುತ್ತಿದೆ. ಅವಳಿಗೆ ಅವಳ ಕುಟುಂಬವೇ ಪ್ರಪಂಚ. ಆ ಪ್ರಪಂಚದಲ್ಲಿ ನನಗೂ ಜಾಗ ಕೊಡ್ತಾಳಾ ಅವಳು? ಮದುವೆ ಆದಮೇಲೆ ಪ್ರೀತಿಸುವುದಕ್ಕಿಂತ ನನ್ನನ್ನು ಪ್ರೀತಿಸಿ ಮದುವೆ ಆಗಬೇಕು. ಇದು ನನ್ನ ಕನಸು. ಈ ಕನಸು ನೆರವೇರುವುದಾ ಗೊತ್ತಿಲ್ಲ. ಹೀಗೆ ಕಿರಣ್ ತಲೆಯಲ್ಲಿ ಬರೀ ಪ್ರಶ್ನೆಗಳ ಸುರಿಮಳೆ.
ಬಾನಾಡಿಗಳು ಗೂಡನ್ನು ಅರಸುವಂತೆ ನಾನಿನ್ನ ಅರಸಿ ಬಂದೆ ನಿನ್ನ ಪ್ರೀತಿಯ. ಬಯಸಿ ಬಂದೆ ನಾ ನಿನ್ನ ಒಲವ. ಒಲವ ತೋರುವೆಯೋ ಇಲ್ಲ ಛಲವ ತೋರುವೆಯೋ ಏನೇ ಮಾಡಿದರೂ ನೀ ನನ್ನ ಆತ್ಮದ ಒಡತಿಯೇ. ಹೀಗೆ ಕಿರಣನ ಯೋಚನಾಲಹರಿ ಸಾಗುವಾಗಲೇ ಅವನನ್ನು ಎಚ್ಚರಿಸಿದ್ದು ಅವನ ಆತ್ಮದ ಒಡತಿಯೇ. ರೂಮಿಗೆ ಬಂದವಳು ಅವನು ಮಲಗಿರುವುದನ್ನು ನೋಡಿ ಅಮ್ಮ ಊಟಕ್ಕೆ ಕರೆಯುತ್ತಿದ್ದಾರೆ ಎಂದು ಮೆಲುನುಡಿಯಲ್ಲಿ ಹೇಳುತ್ತಾಳೆ. ಕೇಳಿಸಿದರೂ ಕೇಳದ ಹಾಗೆ ಮಲಗಿದ್ದಾನೆ. ಅಯ್ಯೋ ನಿದ್ರೆ ಮಾಡ್ತಿದ್ದಾರೆ ಅನ್ಸುತ್ತೆ, ಹೇಗೆ ಎಬ್ಬಿಸುವುದು ಎಂದು ಯೋಚನೆ ಮಾಡಿ ಅವನ ಕಿವಿಯ ಬಳಿ ಬಾಗಿ ಅಮ್ಮ ಊಟಕ್ಕೆ ಕರೆಯುತ್ತಿದ್ದಾರೆ ಎಂದು ಜೋರಾಗಿ ಕೂಗಿದಳು. ಅವಳ ಕೂಗಿಗೆ ತಕ್ಷಣ ಕಣ್ಬಿಟ್ಟು ಅವಳ ಕೈ ಹಿಡಿದವನು ಲೇ ನನ್ನ ಕಿವಿನ ಏನಂತ ತಿಳಿದಿದ್ದೀಯಾ, ನಾನೇನು ಕಿವುಡನ ರೀತಿ ಕಾಣ್ತಿದ್ದೀನಾ, ಅಷ್ಟು ಜೋರಾಗಿ ಕೂಗಿದ್ರೆ ನನ್ನ ಕಿವಿಯಲ್ಲಿ ರಕ್ತ ಬರುತ್ತೆ ಅಷ್ಟೇ ಎಂದು ಕಿರಣ ಅಷ್ಟು ಮಾತನಾಡಿದರೂ ಇವಳದು ಒಂದೂ ಮಾತಿಲ್ಲ. ಅವನನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದಾಳೆ. ಅವನು ಲೇ ಎಂದಿದ್ದು ಕೂಡ ಗೊತ್ತಾಗಿಲ್ಲ ಹುಡುಗಿಗೆ. ಗೊತ್ತಾಗಿದ್ದಿದ್ರೆ ಅದೆಷ್ಟು ರಂಪ ಮಾಡ್ತಿದ್ಲೋ ಗೊತ್ತಿಲ್ಲ. ಯಾಕೆ ಹಾಗೆ ನೋಡ್ತಿದ್ದೀಯಾ, ನಾನು ನೀನು ಹಾಗೆ ನೋಡಿದ್ರೆ ದೃಷ್ಟಿಯಾಗುತ್ತೆ, ದೃಷ್ಟಿ ತೆಗೆಯುವವರು ಬೇರೆ ಇಲ್ಲ ಎಂದು ಕಿರಣನೇ ಮಾತು ಮುಂದುವರೆಸಿದನು. ಅದೂ ಅದು ನನ್ನ ಕೈ ಬಿಡಿ ಎಂದಳು ನಿಧಾನವಾಗಿ. ಹೋ ಎಂದು ಕೈ ಬಿಟ್ಟು ಮೇಲೆದ್ದವನು ರೂಮಿನಿಂದ ಹೊರಗೆ ಬಂದವಳನ್ನು ಒಂದು ನಿಮಿಷ ಎಂದನು. ಅವನ ಮಾತಿಗೆ ಅವಳ ಕಾಲು ಅಲ್ಲಿಯೇ ತಟಸ್ಥವಾದವು. ಏನು ಎಂದು ಹಿಂದೆ ತಿರುಗಿದಳು. ಎಲ್ಲ ವಿಷಯದಲ್ಲೂ ಸ್ಟ್ರಾಂಗ್ ನೀನು. ಹಾಗೆ ಆ ಅಶ್ವಿಕ್ ವಿಷಯದಲ್ಲಿ ಗಟ್ಟಿಯಾಗಬೇಕು ಅಂತ ಗೊತ್ತಾಗಲ್ವಾ? ನಿನ್ನ ಜೊತೆ ಯಾವಾಗಲೂ ಯಾರಾದರೂ ಇರೋಕೆ ಆಗಲ್ಲ. ಏನೇ ಬಂದರೂ ಹೆದರ್ ಹೆದರಿಸುವುದನ್ನು ಕಲಿಯಬೇಕು. ಇನ್ನೂ ಚಿಕ್ಕ ಮಗು ಅಲ್ಲ ನೀನು. ಅವನೊಬ್ಬನನ್ನು ಹೆದರಿಸಲು ಆಗಲಿಲ್ಲ ನಿನಗೆ, ಆದರೆ ಬೇರೆ ಎಲ್ಲ ಮಾತಾಡ್ತೀಯಾ ಎಂದು ಗದರುವ ರೀತಿಯಲ್ಲಿ ಹೇಳಿದನು. ಅಷ್ಟರಲ್ಲಿ ಅವಳ ಕಣ್ಣಿನಲ್ಲಿ ನೀರು ತುಂಬಿತು. ಇದೊಂದು ಚೆನ್ನಾಗಿ ಗೊತ್ತು, ಮಾತೆತ್ತಿದ್ರೆ ಕಣ್ಣೀರು ಹಾಕ್ತೀಯ. ನೋಡು, ನಿನಗೆ ನೋವು ಮಾಡಬೇಕು ಎಂದು ಹೇಳುತ್ತಿಲ್ಲ. ಎಷ್ಟೋ ಹೆಣ್ಣು ಮಕ್ಕಳು ಧೈರ್ಯವಾಗಿ ಅದೆಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ನಿನ್ನ ಹಾಗೆ ಹೆದರಿದರೆ ಏನೂ ಆಗಲ್ಲ. ನೀನು ಮನಸ್ಸಿನಿಂದ ಸ್ಟ್ರಾಂಗ್ ಆಗಬೇಕು, ಅದಕ್ಕೆ ಹೇಳಿದ್ದು ನಾನು ಅಷ್ಟೇ ಎಂದು ಸ್ವಲ್ಪ ಜೋರಾಗಿಯೇ ಹೇಳಿದನು. ಚಿನ್ನು ಕಣ್ಣೀರು ಹಾಕುತ್ತಲೇ ಅಲ್ಲಿಂದ ಹೊರಟಳು. ಸಾರಿ ಚಿನ್ನು, ನಾನು ಹಾಗೆ ಮಾತನಾಡಲು ಒಂದು ಕಾರಣ ಇದೆ. ನೀನು ಎಲ್ಲ ರೀತಿಯಿಂದಲೂ ಗಟ್ಟಿಯಾಗಬೇಕು ಎಂಬುದೇ ನನ್ನ ಆಸೆ. ನಾನು ಹೇಳುವ ಉದ್ದೇಶ ಒಳ್ಳೆಯದೇ, ಆದರೆ ಹೇಳುವ ರೀತಿ ಸ್ವಲ್ಪ ಬೇರೆಯಾಗಿದೆ ಅಷ್ಟೇ. ನಿನಗೆ ಬೇಜಾರಾಗಿದೆ ಎಂದು ಗೊತ್ತು, ಆದರೂ ಏನೂ ಮಾಡಲಾಗುವುದಿಲ್ಲ. ನೀನು ಗಟ್ಟಿಯಾಗಲೇಬೇಕು. ಎಲ್ಲ ಸಂದರ್ಭದಲ್ಲೂ ನಿನ್ನ ಜೊತೆ ಯಾದ ಯಾರಾದರೂ ಇರಲು ಆಗುವುದಿಲ್ಲ. ಅದೆಂತಹದೇ ಸಂದರ್ಭ ಬಂದರೂ ನೀನು ಒಬ್ಬಳೇ ಎಲ್ಲವನ್ನೂ ಎದುರಿಸುವುದನ್ನು ಕಲಿಯಬೇಕು. ಚಿನ್ನು ಹೋದ ನಂತರ ಒಬ್ಬನೇ ಹೇಳಿಕೊಳ್ಳುತ್ತಿರುತ್ತಾನೆ ಕಿರಣ್. ಎಷ್ಟೇ ಆದರೂ ಪ್ರೀತಿಸುವವಳು ನೋವು ತಿಂದರೆ ಸಹಿಸುವುದಿಲ್ಲ ಅವನು.
ತನ್ನ ಅಣ್ಣನ ಪಕ್ಕ ಮುಖ ಊದಿಸಿ ಊಟಕ್ಕೆ ಕುಳಿತಿದ್ದಳು ಚಿನ್ನು. ಕಿರಣ್ ನೋಡಿದವನು ಏನೂ ಮಾತನಾಡದೆ ಸೂರ್ಯನ ಇನ್ನೊಂದು ಬದಿಗೆ ಕುಳಿತ. ಎಲ್ಲರೂ ಊಟ ಮಾಡುವಾಗ ಸುಮ್ಮನೆ ಊಟ ಮಾಡಿದರು. ಎಲ್ಲರದು ಊಟವಾದ ನಂತರ ಸೋಫಾ ಮೇಲೆ ಕುಳಿತ ಅಮ್ಮನ ಬಳಿ ಬಂದ ಸೂರ್ಯ, ಅಮ್ಮ ಇನ್ನೊಮ್ಮೆ ಯೋಚಿಸಮ್ಮ, ಚಿನ್ನುವನ್ನು ಇವಾಗಲೇ ಕಾಲೇಜು ಬಿಡಿಸುವುದು ಸರಿಯಲ್ಲ ಎಂದರೆ. ಇಲ್ಲ ಸೂರ್ಯ, ನಾನು ತುಂಬಾ ಸಲ ಯೋಚನೆ ಮಾಡಿ ನಿರ್ಧಾರಕ್ಕೆ ಬಂದಿದ್ದೀನಿ. ನೀನು ಬೆಂಗಳೂರಿನಲ್ಲಿ ಇರ್ತೀಯ, ನಾನು ನಿಮ್ಮಪ್ಪ ಹೊಲ ತೋಟ ಅಂತ ಹೋಗ್ತೀವಿ. ಒಬ್ಬಳೇ ಕಾಲೇಜಿಗೆ ಹೋಗ್ತಾಳೆ. ಆ ಜಮೀನ್ದಾರ್ ಮಗ ಮತ್ತೆ ಅವಳಿಗೆ ತೊಂದರೆ ಕೊಡಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ನಿನ್ನೆ ಅವಳಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ನಾನು ಬದುಕುತ್ತಿರಲಿಲ್ಲ. ಅದನ್ನು ನೆನೆಸಿಕೊಂಡರೆ ಈಗಲೂ ಮೈ ಕಂಪಿಸುತ್ತದೆ. ಒಬ್ಬ ತಾಯಿಯಾಗಿ ಮಗಳಿಗೆ ಕೆಟ್ಟದ್ದನ್ನು ಬಯಸ್ತೀನಾ ಹೇಳು? ಎಲ್ಲ ಅವಳ ಒಳ್ಳೆಯದಕ್ಕೆ ಅಲ್ವಾ ನಾನು ಹೇಳುವುದು. ನಮಗೂ ವಯಸ್ಸಾಯಿತು, ಅವಳಿಗೊಂದು ಮದುವೆ ಮಾಡಿ ನಂತರ ನಿನ್ನ ಮದುವೆ ಒಂದಾದರೆ ಜೀವಕ್ಕೆ ಇನ್ನೇನೂ ಬೇಡ ಎಂದು ಕಣ್ಣೀರು ಹಾಕುತ್ತಾ ಅನ್ನಪೂರ್ಣ ಹೇಳಿದರೆ, ಅಮ್ಮ ನಿನಗೆ ವಯಸ್ಸಾಯಿತು ಎಂದರೆ ಮೊದಲು ಅಣ್ಣನಿಗೆ ಮದುವೆ ಮಾಡೋಣ, ನನ್ನನ್ನು ಯಾಕೆ ಮಧ್ಯಕ್ಕೆ ಎಳೀತೀಯಾ ಎಂದು ಚಿನ್ನು ಹೇಳಿದಳು. ಲೇ ಕೋತಿ, ಮನೆಯಲ್ಲಿ ಮಗಳನ್ನು ಇಟ್ಟುಕೊಂಡು ಮಗನಿಗೆ ಮದುವೆ ಮಾಡಲಾಗುತ್ತದಾ? ಹಾಗೆ ಮಾಡಿದರೂ ಕೂಡ ಮನೆಗೆ ಶ್ರೇಯಸ್ಸಾಗುವುದಿಲ್ಲ. ಅದಕ್ಕೆ ಮೊದಲು ನಿನಗೆ ಮದುವೆ ಮಾಡಿ ಆಮೇಲೆ ಸೂರ್ಯನಿಗೆ ಮದುವೆ ಮಾಡುವುದು ಎಂದು ಅನ್ನಪೂರ್ಣ ಹೇಳಿದರು. ಅಮ್ಮ, ರೋಡಿನಲ್ಲಿ ನಡೆಯುವಾಗ ಕಾಲಿಗೆ ಒಂದು ಮುಳ್ಳು ಚುಚ್ಚಿತು ಎಂದು ಆ ರೋಡಿನಲ್ಲಿ ನಡೆಯುವುದನ್ನು ಬಿಡ್ತೀವಾ? ಆ ಮುಳ್ಳನ್ನು ತೆಗೆದು ನಡಿಗೆಯನ್ನು ಮುಂದುವರಿಸುತ್ತೇವೆ. ಹಾಗೆಯೇ ಒಂದು ರಸ್ತೆಯಲ್ಲಿ ಅಪಘಾತವಾದರೆ ಮತ್ತೆ ಆ ರಸ್ತೆಯಲ್ಲಿ ಓಡಾಡುವುದನ್ನು ಬಿಡ್ತೀವಾ? ಇಲ್ಲ ಅಲ್ವಾ? ಮತ್ತೆ ಅದೇ ರಸ್ತೆಯಲ್ಲಿ ಪ್ರಯಾಣ ಬೆಳೆಸುತ್ತೇವೆ. ಹಾಗೆಯೇ ಚಿನ್ನು ಇನ್ನು ಎರಡು ವರ್ಷ ಅವಳು ಓದಲಿ, ಆಮೇಲೆ ಮದುವೆ ಮಾಡೋಣ ಎಂದರೆ. ಇಂತಹ ಮಾತುಗಳೆಲ್ಲವನ್ನು ಕೇಳಲು ಹೇಳಲು ಸರಿ ಇರುತ್ತದೆ ಸೂರ್ಯ, ಆದರೆ ಅನುಭವಿಸಲು ತುಂಬ ಕಷ್ಟವಾಗುತ್ತದೆ. ಅವಳು ಮದುವೆ ಆದ ಮೇಲೆ ಓದಬಹುದಲ್ವಾ? ನನ್ನ ಸಂಕಟ ಯಾಕೆ ನಿಮಗೆ ಅರ್ಥ ಆಗ್ತಿಲ್ಲ? ಅನ್ನಪೂರ್ಣ ಅವರ ಮನಸ್ಸು ಬದಲಾಯಿಸುವಂತೆ ಕಾಣಲಿಲ್ಲ. ಅಮ್ಮ, ನೀನು ಕಾಲೇಜು ಬೇಡ ಎಂದರೆ ಮನೆಯಲ್ಲಿ ಇರ್ತೀನಿ, ಆದರೆ ಇನ್ಯಾವತ್ತೂ ಮದುವೆಯಂತೂ ಆಗಲ್ಲ. ಅವಳದು ಅದೇ ಹಠ. ಸೂರ್ಯನಿಗೆ ಕೊನೆಗೆ ಉಳಿದಿದ್ದು ಒಂದೇ ಒಂದು ದಾರಿ. ಅಮ್ಮ, ಇಲ್ಲಿ ಒಬ್ಬಳೇ ಇರುತ್ತಾಳೆ ಅಂತ ಅಲ್ವಾ ನಿನ್ನ ಭಯ? ಸರಿ, ಹಾಗಾದ್ರೆ ನಾನೇ ಬೆಂಗಳೂರಿಗೆ ಕರೆದುಕೊಂಡು ಹೋಗ್ತೀನಿ. ಅಲ್ಲೇ ಹತ್ತಿರದ ಕಾಲೇಜಿಗೆ ಸೇರಿಸ್ತೀನಿ. ಅವಳನ್ನು ನಾನೇ ನೋಡ್ಕೋತೀನಿ. ಪ್ಲೀಸ್ ಅಮ್ಮ, ಇಲ್ಲ ಎನ್ನಬೇಡ. ಇದೊಂದಕ್ಕಾದರೂ ಒಪ್ಪಿಗೆ ಕೊಡು ಎಂದನು ಸೂರ್ಯ. ಅಲ್ವೋ ಸೂರ್ಯ, ಇವಳನ್ನು ಅಲ್ಲಿಗೆ ಕರ್ಕೊಂಡು ಹೋದರೆ ನಿನಗೆ ಕಷ್ಟ ಆಗುತ್ತೆ. ನಿನ್ನ ಕೆಲಸದ ಜೊತೆಗೆ ಇವಳನ್ನು ಹೇಗೆ ನೋಡ್ಕೋತೀಯ? ಅಡಿಗೆ ತಿಂಡಿಗೆ ತೊಂದರೆ ಆಗುತ್ತದೆ. ಬೇಡ ಕಣೋ ಎಂದರು. ಎಲ್ಲದಕ್ಕೂ ಬೇಡ ಅಂತೀಯ. ನಾನು ಅಣ್ಣನ ಜೊತೆ ಹೋಗ್ತೀನಿ. ಅಡಿಗೆ ತಿಂಡಿ ನಾನೇ ಮಾಡ್ಕೋತೀನಿ. ನೀನು ಹೆದರಬೇಡ. ಇದೇ ಲಾಸ್ಟ್ ಅಷ್ಟೇ, ಇನ್ನು ಬೇರೆ ಮಾತಿಲ್ಲ ಎಂದಳು ಜೋರಾಗಿ.
ನೋಡಮ್ಮ ಅವಳೇ ಒಪ್ಪಿದ್ದಾಳೆ, ಇನ್ನೇನು ಖುಷಿಯ ನಿನಗೆ ಹೇಳಮ್ಮ ಎಂದನು ಸೂರ್ಯ. ಸರಿ, ಆದರೆ ಎರಡು ವರ್ಷ ಅಷ್ಟೇ, ಆಮೇಲೆ ಅವಳ ಮದುವೆ. ಅನ್ನಪೂರ್ಣ ಹೇಳಿದ ತಕ್ಷಣ ಹೋಗಿ ಅವರನ್ನು ತಬ್ಬಿ ನನ್ನ ಮುದ್ದು ಅಮ್ಮ ಎಂದು ಮುತ್ತಿಕ್ಕಿದಳು. ಅವಳ ಖುಷಿಗೆ ಪಾರವೇ ಇರಲಿಲ್ಲ. ಧರ್ಮೇಗೌಡರಿಗೂ ಹೆಂಡತಿಯ ಮನಸ್ಸು ಬದಲಾಯಿಸಿದ್ದು ನೋಡಿ ನೆಮ್ಮದಿ ನೆಮ್ಮದಿಯಾಯಿತು. ಕಿರಣನಿಗಂತೂ ಅಲ್ಲಿ ಯಾರೂ ಇಲ್ಲದಿದ್ದರೆ ಎರಡು ಸ್ಟೆಪ್ ಹಾಕುತ್ತಿದ್ದನೇನೋ ಅಷ್ಟು ಖುಷಿಯಾಯಿತು. ಚಿನ್ನು ಬೆಂಗಳೂರಿಗೆ ಬಂದ ತಕ್ಷಣ ತನ್ನ ಪ್ರೀತಿ ಹೇಳಬೇಕು ಎಂದು ಮನಸ್ಸಿನಲ್ಲಿ ಆಗಲೇ ನಿರ್ಧಾರ ಮಾಡಿದನು. ಎಲ್ಲರ ಮನಸ್ಸಿಗೂ ಒಂದು ರೀತಿಯ ನಿರಾಳ ಭಾವವೆನಿಸಿತು. ಅಂದು ರಾತ್ರಿ ಎಲ್ಲರೂ ಒಳ್ಳೆಯ ನಿದಿರೆಗೆ ಜಾರಿದರು. ಬೆಳಗ್ಗೆ ಎದ್ದ ಸೂರ್ಯ ತನ್ನ ತಂಗಿಗೆ ಮನೆಯಲ್ಲಿಯೇ ಓದಿಕೊ, ಕಾಲೇಜಿಗೆ ಏನು ಬೇಡ, ಪರೀಕ್ಷೆ ಇನ್ನು ಒಂದು ವಾರವೇ ಇದೆ. ಪರೀಕ್ಷೆ ದಿನ ಅಪ್ಪನ ಜೊತೆ ಹೋಗಿ ಪರೀಕ್ಷೆ ಬರೆದು ಬಾ, ಎಕ್ಸಾಮ್ ಮುಗಿದ ಮೇಲೆ ಬೆಂಗಳೂರಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಇಬ್ಬರೂ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದರು. ಇತ್ತ ಮಹಿತ್ ಊರಿನಲ್ಲಿ ಇಲ್ಲದೆ ಇರುವ ಕಾರಣ ಲೇಟಾಗಿ ವಿಷಯ ತಿಳಿದವನು ಕಿರಣ್ ಮತ್ತು ಸೂರ್ಯ ಇಬ್ಬರೂ ಹೊರಟ ಮೇಲೆ ಮತ್ತೆ ಹೋಗಿ ಅಶ್ವಿಕ್ಗೆ ನಾಲ್ಕು ಬಾರಿಸಿ ಬಂದಿದ್ದ. ಚಿನ್ನು ಬಳಿಗೆ ಬಂದ ಮಹಿತ್ ನನ್ನ ನೋಡಿ ಮತ್ತೆ ದುಃಖ ಹೆಚ್ಚಾಯಿತು. ಮಹಿಯನ್ನು ನೋಡಿ ಅಳಲು ಶುರು ಮಾಡುತ್ತಾಳೆ. ಚಿನ್ನು ಅಳಬೇಡ ಸುಮ್ಮನಿರು, ಇವಾಗ ಅಳಬೇಕಾದವನು ನಾನು, ನೀನು ನನ್ನನ್ನು ಬಿಟ್ಟು ಬೆಂಗಳೂರಿಗೆ ಹೋಗ್ತಿದ್ದೀಯಾ, ಇದು ಸರಿಯಾ ಎಂದು ಬೇಜಾರಿನಲ್ಲಿ ಹೇಳುತ್ತಾನೆ ಮಹಿ. ಚಿಕ್ಕಂದಿನಿಂದಲೂ ಏನೇ ಖುಷಿ ಇರಲಿ ದುಃಖ ಇರಲಿ ಎಲ್ಲವನ್ನು ಅವಳ ಬಳಿ ಹಂಚಿಕೊಳ್ಳುತ್ತಿದ್ದ. ಹೊಲದಿಂದ ದಿನವೆಲ್ಲ ಕೆಲಸ ಮಾಡಿ ಸುಸ್ತಾಗಿ ಬಂದರೂ ಅವಳ ಜೊತೆ ಮಾತನಾಡಿ ನಕ್ಕರೆ ಆಯಾಸವೆಲ್ಲ ಮಾಯವಾಗುತ್ತಿತ್ತು ಎನ್ನುತ್ತಿದ್ದವನು ಬೆಳೆ ಚೆನ್ನಾಗಿ ಬಂದ್ರೂ ಅದನ್ನು ಚಿನ್ನುಗೆ ಹೇಳಿ ಸಂಭ್ರಮಿಸುತ್ತಿದ್ದ. ಬೆಳೆಯಲ್ಲಿ ನಷ್ಟ ಆದ್ರೂ ಅದನ್ನು ಅವಳಿಗೆ ಹೇಳಿ ಬೇಜಾರಾಗುತ್ತಿದ್ದ. ಒಂದು ಬಾರಿ ನಷ್ಟ ಆದ್ರೆ ಇನ್ನೊಂದು ಬಾರಿ ಲಾಭ ಆಗುತ್ತೆ, ಬೇಜಾರಾಗಬೇಡ, ಭೂಮಿ ತಾಯಿ ಯಾರಿಗೂ ಮೋಸ ಮಾಡಲ್ಲ ಎಂದು ಸಮಾಧಾನ ಮಾಡುತ್ತಿದ್ದಳು ಚಿನ್ನು. ಚಿನ್ನು ಇವಾಗ ದೂರವಾಗುತ್ತಿದ್ದಾಳೆ ಎನ್ನುವ ದುಃಖವನ್ನು ತಡೆಯುವುದಕ್ಕೆ ಆಗುತ್ತಿಲ್ಲ ಮಹಿಗೆ. ಮಹಿ, ನಿನಗೆ ಗೊತ್ತಲ್ವಾ ಅಮ್ಮನ ಆರೋಗ್ಯ, ಅವರಿಗೋಸ್ಕರ ನಾನು ಬೆಂಗಳೂರಿಗೆ ಹೋಗ್ತಿದ್ದೀನಿ, ನಾನೇನು ಅಲ್ಲೇ ಇರಲ್ವಲ್ಲ, ಮತ್ತೆ ಬರ್ತೀನಿ ಎಂದಳು. ನೀನು ಬರುವ ತನಕ ನನಗೆ ಬೇಜಾರು ಅಷ್ಟೇ ಎಂದರೆ. ಹಾಗೇನಿಲ್ಲ ಕಣೋ, ನೀನು ಕೂಡ ಬೇಜಾರಾದಾಗ ಯಾವಾಗ ಬೇಕಾದರೂ ನನ್ನನ್ನು ನೋಡಲು ಬರಬಹುದು ಚಿನ್ನು ಹೇಳಿದಳು. ಇಲ್ಲ ಚಿನ್ನು, ನೀನು ಬೆಂಗಳೂರಿಗೆ ಹೋಗುವುದು ನನಗೆ ಸರಿ ಕಾಣುತ್ತಿಲ್ಲ. ಅವನ್ಯಾವನಿಗೋಸ್ಕರನೋ ಹೆದರಿ ಬೆನ್ನು ಹಾಕಿ ಓಡಿ ಹೋಗುತ್ತಿದ್ದೀಯಾ ಎನಿಸುತ್ತದೆ, ನನಗೆ ಒಪ್ಪಿಗೆ ಆಗ್ತಿಲ್ಲ ಎಂದು ಬೇಜಾರಿನಲ್ಲಿ ಹೇಳಿದನು ಮಹಿ. ಇಲ್ಲ ಮಹಿ, ಜೀವನದಲ್ಲಿ ನಾವು ಅಂದುಕೊಳ್ಳುವುದೇ ಒಂದು, ಅದು ಆಗುವುದೇ ಇನ್ನೊಂದು. ಜೀವನಾನ ಬಲವಂತದಿಂದ ನಮ್ಮೆಡೆಗೆ ತಿರುಗಿಸಿ ಮುನ್ನಡೆಯುವುದಕ್ಕಿಂತ ಜೀವನ ಹೇಗಿದೆಯೋ ಹಾಗೆ ಅದರ ಹಿಂದೆ ಹೋಗುವುದು ಜಾಣತನ ಅನ್ನಿಸ್ತು. ಇಲ್ಲಿ ನನ್ನ ಆಸೆ, ಜೀವನ, ಹಠಕ್ಕಿಂತ ಅಮ್ಮನ ಆರೋಗ್ಯ ಮುಖ್ಯ ಆಗುತ್ತೆ. ಒಂದು ಬಾರಿ ಆ ಜಾಗದಲ್ಲಿ ನಿಂತು ಯೋಚನೆ ಮಾಡು, ನಿನಗೆ ತಿಳಿಯುತ್ತದೆ.
ಸರಿ ಬಿಡು, ಪರಿಸ್ಥಿತಿ ಏನು ಮಾಡಲಾಗುವುದಿಲ್ಲ ಎಂದು ಮುಂದೆ ಹೊರಟವನು ಹಿಂದೆ ತಿರುಗಿ ಬೆಂಗಳೂರಿಗೆ ಹೋದ ಮೇಲೆ ನನ್ನನ್ನು ಮರೆಯುವುದಿಲ್ಲ ತಾನೆ ಎಂದನು ನಗುತ್ತಾ. ಹೌದು, ನೀನ್ಯಾರು? ಅದೇ ನಗುವಿನಿಂದ ಇವಳೂ ಕೂಡ ಹೇಳಿದಳು. ಮುಂದುವರಿಯುವುದು. ನಾನು ಬರೆದಿರುವ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಕಾಮನಬಿಲ್ಲು ಕಥಾಗಿ ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.